ಬೆಕ್ಕು ನಮಗೆ ನೀಡುವ ಕೆಲವು ಸಂಕೇತಗಳು. ಬೆಕ್ಕುಗಳ ಕಣ್ಣಿಗೆ ನಮಗೆ ಕಾಣದ ದುಷ್ಟಶಕ್ತಿಗಳು ಅವುಗಳಿಗೆ ಕಾಣಿಸುತ್ತದೆ. ಕೆಲವರು ಬೆಕ್ಕನ್ನು ಕಂಡರೆ ಅಪಶಕುನ ಎಂದು ಪರಿಗಣಿಸುತ್ತಾರೆ. ಆದರೆ ಈ ಬೆಕ್ಕುಗಳು ಕೆಲವು ಸಂಕೇತಗಳನ್ನು ನಮಗೆ ಮೊದಲೇ ನೀಡುತ್ತವೆ. ಅವು ಯಾವುವು ಎಂದು ಕೆಲವು ಇಲ್ಲಿ ನೋಡೋಣ. 1. ಹಬ್ಬದ ದಿನಗಳಂದು ಮುಂಜಾನೆ ನಿಮಗೇನಾದರೂ ಬೆಕ್ಕು ಕಂಡರೆ ಅದು ನಿಮಗೆ ಲಕ್ಷ್ಮೀ ದೇವಿಯ ಶುಭ ಸಂಕೇತವಾಗಿರುತ್ತದೆ. 2. ನಿಮ್ಮ ಮನೆಯಲ್ಲಿ ಬೆಕ್ಕು ಬಂದು ಅಳುತ್ತಿದ್ದರೆ ಮುಂದೆ ನಿಮಗೇನಾದರೂ ಕೆಟ್ಟ ಘಟನೆಗಳು ನಡೆಯುವ ಸೂಚನೆಗಳು ಅದಕ್ಕೆ ಮುಂಚೆನೇ ತಿಳಿಯುತ್ತದೆ. ಅದನ್ನು ನೆನೆದು ಅಳುತ್ತಿರುತ್ತದೆ. 3. ಬೆಕ್ಕು ನಿಮ್ಮ ಮನೆಗೆ ಬಂದು ಏನಾದರೂ ಮಾಂಸದ ತುಂಡನ್ನು ಅಥವಾ ಸತ್ತ ಇಲಿಯನ್ನು ನಿಮ್ಮ ಮನೆಯಲ್ಲೇನಾದರೂ ಇಟ್ಟು ಹೋದರೆ ಅದು ಬೇರೆಯವರ ಮನೆಯ ದುಃಖ ದಾರಿದ್ರ್ಯವನ್ನು ನಿಮ್ಮ ಮನೆಯಲ್ಲಿ ಬಿಟ್ಟು ಹೋಗಿದೆ ಎಂದು ಇದರ ಅರ್ಥ. 4. ನಾವೆಲ್ಲಾದರೂ ಹೋಗುತ್ತಿರುವಾಗ ಬಲದಿಂದ ಎಡಕ್ಕೆ ಬೆಕ್ಕು ಅಡ್ಡ ಹೋದರೆ ನಾವು ಆ ದಾರಿಯನ್ನು ಬಿಟ್ಟು ಹಿಂತಿರುಗಬೇಕು. ಹಿಂತಿರುಗಿ ಬರಲು ಸಾಧ್ಯವಿಲ್ಲದಂತಹ ಪರಿಸ್ಥಿತಿಯಲ್ಲಿ ನಾವು ನಿಂತ ಜಾಗದಲ್ಲಿ ಎಡದಿಂದ ಬಲಕ್ಕೆ 3 ಬಾರಿ ಸುತ್ತಿ ನಂತರ ಹೊರಡಬಹುದು. 5. ನಿಮ್ಮ ಮನೆಗೆ ಬೆಕ್ಕು ಪದೇ ಪದೇ ಬಂದು ಏನಾದರೂ ವಸ್ತುಗಳನ್ನು ತೆಗೆದುಕೊಂಡು ಹೋಗುತ್ತಿದ್ದರೆ ನಿಮಗೆ ಮುಂದೆ ಬರುವ ಅನಾಹುತಗಳು ಇದರಿಂದ ಹೋಗುತ್ತದೆ. ಏಕೆಂದರೆ ಬೆಕ್ಕು ನಾಯಿಗಳಿಗೆ ದುಷ್ಟಶಕ್ತಿಗಳು ಕಾಣಿಸುತ್ತವೆ. ಅಂತಹವುಗಳನ್ನು ಅದು ವಸ್ತುಗಳ ಸಮೇತ ಹೊತ್ತುಕೊಂಡು ಹೋಗುತ್ತದೆ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ದಯವಿಟ್ಟು ಈಗಲೇ ನಮ್ಮ MS Useful Mahiti ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಎಲ್ಲರಿಗೂ ಈ ಮಾಹಿತಿ ತಲುಪಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.